ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸಾಹೇಬರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು. ಹಾಗೇನೆ ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ತಿರುಪತಿ ರೆಡ್ಡಣ್ಣ ಸಾಹೇಬರು ಸಹ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ನಮ್ಮ ಗೊಲ್ಲಳ್ಳಿ ಜಗದೀಶನ ಸಹ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಹಾಗೇನೆ ನಮ್ಮ ತಾಲೂಕಿನ ವಿಜಯಣ್ಣರವರು ಸಹ ಈ ಒಂದು ಸಭೆಯಲ್ಲಿ ಇದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಹಾಗೇನೆ ನಮ್ಮ ಆರಕ್ಷಕ ಇಲಾಖೆ ಸಂಗಯ್ಯನವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಒಂದು ಸಭೆಗೆ ಈ ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಅರ್ಹ ಫಲಾನುಭವಿ ಫಲಾನುಭವಿಗಳಿಗೂ ಮೊದಲಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಸ್ವಾಗತವನ್ನು ಬಯಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಮಾನ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮೊದಲಿಗೆ ಉದ್ಘಾಟನೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ
ನಮಸ್ಕರಿಸುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಾರ್ವಜನಿಕರಿಗೆ ಮತ್ತೆ ಕಟ್ಟಡ ಕಾರ್ಮಿಕರಿಗೆ ಮತ್ತು ಮಾಧ್ಯಮದವರಿಗೆ ಎಲ್ಲರಿಗೂ ವಂದಿಸುತ್ತಾ, ಈ ಕಟ್ಟಡ ಕಾರ್ಮಿಕರಿಗೆ ಮಂಡಳಿಯಿಂದ ಯಾವ್ಯಾವ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ, ಕಾಲ ಕಾಲಕ್ಕೆ ಎಲ್ಲವನ್ನು ನೀಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಮಗೆ ಮಂಡಳಿಯಿಂದ ನಮಗೆ ಎರಡು ಸಾವಿರ ಕಿಟ್ಗಳು ಬಂದಿದೆ. ಸದರಿ ಕಿಟ್ಗಳನ್ನ ಇವತ್ತು ಗಾರೆ ಮೇಸ್ತ್ರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಪಟ್ಟಿಗಳು ಯಾವ್ದನ್ನ ರಿಸೀವ್ ಮಾಡಿದೀವೋ ಅದು ಎಲ್ಲರಿಗೂ ಇವತ್ತು ಒಂದು ಸಾವಿರ ಜನ ಹತ್ರಕ್ಕೆ ನಾವು ಪಟ್ಟಿ ಮಾಡಿಕೊಂಡು ಎಲ್ಲರಿಗೂ ವಿತರಣೆ ಮಾಡೋಣ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಸಾಹೇಬರು ಸಾಂಕೇತಿಕವಾಗಿ ಇದನ್ನ ಮಾಡ್ಕೊಡ್ತಾ ಇದ್ದಾರೆ. ತದನಂತರ ಆರ್ ಎಂ ಸಿ ಯಾರ್ಡಲ್ಲಿ ಎಲ್ಲ ಕಾರ್ಮಿಕರಿಗೂ ಇವತ್ತು ಎಷ್ಟು ಜನ ಸಾಧ್ಯವಾಗುತ್ತೋ ಅಷ್ಟು ಜನ ಕೊಡ್ತಿದ್ದೀವಿ. ಯಾವುದೇ ಗೊಂದಲ ಇಲ್ಲದೆ ನಿಧಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಇವತ್ತು ಗಾರೆ ಮೇಸ್ತ್ರಿ
ಹೆಸರು ಹೇಳ್ಬಿಡಿ, ಅವ್ರ ಹೆಸರು. ಒಂದು ಹತ್ತು ಜನ ಸ್ವಾಮಿ ಕೊಟ್ಬಿಡೋಣ, ಕಿಟ್ ಮಾಡ್ಕೊಟ್ಬಿಡೋಣ.
ಓಕೆ ಸರ್, ಅದೇ ನಾನು ಅದೇ ಫಾರ್ಮಾಲಿಟಿಗೆ ಒಂದು ಐವತ್ತು ಜನಕ್ಕೆ ಇಟ್ಕೊಂಡಿದ್ದೀನಿ.
ಐವತ್ತು ಜನಕ್ಕೆ ಇದ್ದಾರೆ.
ಇಲ್ಲ ಆಯ್ತು ಸರ್, ಹತ್ತು ಜನ ಕೊಡಿ ಸರ್.
ಒಂದು ಹತ್ತು ಜನ.
ಅದು ಉಳಿದಂತೆ ಉಳಿದಂತೆ ಎಲ್ಲರೂ ಆರ್ ಎಂ ಸಿ ಯಾರ್ಡ್ಗೆ ಹೋಗಿರಿ. ಇವಾಗ ಸಾಂಕೇತಿಕವಾಗಿ ಸಾಹೇಬರು ಕೊಡ್ತಾರೆ ಒಂದು ಹತ್ತು ಜನಕ್ಕೆ. ಅವ್ರ ಹತ್ತು ಜನ ನಾವು ಹೆಸರು ಕರಿತೀವಿ, ಅವ್ರು ಬನ್ನಿ. ಮುಂದಿನ ಸಾಲ ಫಸ್ಟ್ ಸಾಲಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಹೆಸರೆಲ್ಲ ಕರಿತೀವಿ, ಅವ್ರ ಹತ್ತು ಜನ ಬಂದು ತಗೊಳ್ಳಿ. ಉಳಿದಂತೆ ಎಲ್ಲರೂ ಆರ್ ಎಂ ಸಿ ಯಾರ್ಡ್ಗೆ ಬನ್ನಿ. ಇವತ್ತು ಶಾಂತವಾಗಿ ನಿಂತು ದಯವಿಟ್ಟು ಕಿಟ್ಗಳನ್ನ ತಗೊಳ್ಳಿ. ನಾವು ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅಂತ ದಯವಿಟ್ಟು ಯಾರು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಬೇರೆ ಕೆಲಸ ಇದೆ, ಮಾರ್ಕೆಟ್ಗೆ ಹೋಗ್ಬೇಕು, ಇದೆಲ್ಲ ಯಾರು ಹೇಳಬೇಡಿ. ಯಾಕಂದ್ರೆ ಕಿಟ್ ತಗೊಳಕ್ ಬಂದಿದ್ದೀರಿ, ದಯವಿಟ್ಟು ಶಾಂತವಾಗಿರ್ಬೇಕು. ಯಾಕಂದ್ರೆ ಸಾವಿರ ಜನಕ್ಕೆ ನಾವು ಕೊಡ್ಬೇಕಾದ್ರೆ ಅದಕ್ಕೆ ವ್ಯವಸ್ಥಿತವಾಗಿ ನೀವು ನಮಗ್ ಸಹಕರಿಸ್ಬೇಕು. ಅದನ್ನ ನಾನು ತುಂಬಾ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಇಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಟೂಲ್ ಕಿಟ್ ಕಾರ್ಯಕ್ರಮ ಏನಿದೆ, ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಬಯಸುತ್ತಾ ಒಂದು ಎರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ, ತಾವು ಅನೇಕ ಕಷ್ಟಗಳನ್ನು ಅನುಭವಿಸಿ ಮತ್ತೆ ನಿಮಗೆ ಏನು ಆ, ನಿಮ್ಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಇಲ್ಲದೆ ಇರ್ತಕ್ಕಂಥ ಒಂದು ಸಮಯನೂ ಇರುತ್ತೆ. ಆ ಒಂದು ಕಷ್ಟದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ. ಆ ಒಂದು ದೃಷ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಏನಿದೆ ಇದನ್ನೆಲ್ಲನ ಮನಗಂಡು ನಿಮ್ಗೆ ಈ ಒಂದು ಟೂಲ್ ಕಿಟ್ ಅನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಒಂದು ಟೂಲ್ ಕಿಟ್ ವಿತರಣೆ ಮಾಡೋದಕ್ಕೆ ಇವತ್ತಿನ ದಿವಸ ಈ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡಲು ಮಾನ್ಯರಲ್ಲಿ ನಾನು ವಿನಂತಿ ಮಾಡ್ತೇನೆ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರೇ ಹಾಗೂ ಜಗದೀಶ್ ಯುವ ಮುಖಂಡರೇ, ನಮ್ಮ ರವಿಚಂದ್ರ ಸರ್ ಅವರೇ, ಏನು ಇವತ್ತಿನ ದಿವಸ ನಾವು ಸುಮಾರು ವರ್ಷಗಳಿಂದ ಶ್ರಮಜೀವಿಗಳಾಗಿ ಸುಮಾರು ಒಂದು ಕೊರೋನಾ ಒಂದು ಪ್ರಾರಂಭ ಆದಾಗಿನಿಂದ ನಮಗೆ ಈ ಕಿಟ್ ಕೊಡ್ತಕ್ಕಂಥ ಆಹಾರ ಕಿಟ್ಟು ಮತ್ತೆ ಇತರೆ ಕಿಟ್ಗಳನ್ನ ಕೊಡ್ತಕ್ಕಂಥ ಒಂದು ಅವಕಾಶ ಕಾರ್ಮಿಕರಿಗೆ ಸಿಗ್ತಾ ಬಂತು. ಸುಮಾರು ತಿಂಗಳುಗಳಿಂದ ಈ ಒಂದು ಕಾರ್ಯಕ್ರಮ ಪೆಂಡಿಂಗ್ ಆಗಿತ್ತು. ಸುಮಾರು ಎರಡು ತಿಂಗಳು ಮೂರು ತಿಂಗಳೇ ಆಯಿತು ಈ ಒಂದು ಟೂಲ್ ಕಿಟ್ಟು ವಿತರಣೆ ಮಾಡುವಂತ ಕಾರ್ಯಕ್ರಮ. ಅದನ್ನ ಸುಮಾರು ದಿನಗಳಿಂದನೂ ಪೆಂಡಿಂಗ್ ಇಟ್ಕೊಂಡು ಇವತ್ತು ನಮ್ಮ ಶಾಸಕರ ಕಡೆಯಿಂದ ವಿತರಣೆ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸೋಣ, ಅಭಿನಂದಿಸೋಣ. ಅದೇ ರೀತಿ ಏನಿವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಏನಿ ಒಂದು ಟೂಲ್ ಕಿಟ್ ವಿತರಣೆ ಆಗ್ತಾ ಇದೆ, ಈ ಟೂಲ್ ಕಿಟ್ ಜೊತೆಗೆ ಬರ್ತಕ್ಕಂಥ ದಿನಗಳಲ್ಲಿ ಶ್ರಮಜೀವಿಗಳು, ಕಾರ್ಮಿಕರು ಏನಿದ್ದಾರೆ, ಈ ಕಾರ್ಮಿಕರು ಇವತ್ತೆಲ್ಲಾದ್ರೂ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡಬೇಕು ಅಂತಂದ್ರೆ ಅವರಿಗೆ ಸ್ಥಳಾವಕಾಶ ಇಲ್ಲ. ಸುಮಾರು ಹತ್ತು ಸಾವಿರ ಜನ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ, ಕಟ್ಟಡ ಕಾರ್ಮಿಕರು ನೋಂದಾವಣೆ ಆಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ತಾವು ಆ ಒಂದು ಬಡಜೀವಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಯಾವುದೇ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡ್ಕೊಬೇಕು ಅಂತಂದ್ರೆ ಅವ್ರು ದುಡಿ ದುಡಿತಕ್ಕಂಥ ಜೀವನದಲ್ಲಿ, ದುಡಿತಕ್ಕಂಥ ದುಡಿಮೆಯಲ್ಲಿ ಅವ್ರಿಗೆ ಇವತ್ತು ಸಾಕಾಗ್ತಾ ಇಲ್ಲ. ಹಂಗಾಗಿ ತಮ್ಮ ಒಂದು ಹಸ್ತದಿಂದ ಅವ್ರಿಗೆ ಒಂದು ಎರಡು ಎಕರೆ ಜಾಗವನ್ನ ದಯವಿಟ್ಟು ಸಮುದಾಯ ಭವನಕ್ಕೆ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಕೊಡೋನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಂಗಾಗಿ ಅದ್ರ ಜೊತೆಗೆ ಇವತ್ತೇನು ಮಾನ್ಯ ಶಾಸಕರಲ್ಲಿ ಒಂದು ಚಿಕ್ಕದೊಂದು ಮನವಿ, ಎಲ್ಲೋ ಈ ಒಂದು ತಾಲೂಕ್ ಕಚೇರಿ ಮತ್ತೆ ಶಾಸಕರ ಭವನ ಮತ್ತೆ ಎಲ್ಲಾ ಕಚೇರಿಗಳು ಈ ಒಂದು ಆವರಣದಲ್ಲಿರೋದ್ರಿಂದ ಒಂದು ಕಾರ್ಮಿಕ ಇಲಾಖೆ ಎಲ್ಲೋ ಕಣ್ಣು ಕಾಣದೇ ಇರ್ತಕ್ಕಂಥ ಒಂದು ಸಂಧಿಯಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡಿದೆ. ದಯವಿಟ್ಟು ಆ ಕಾರ್ಮಿಕ ಇಲಾಖೆಯನ್ನ ನಮ್ಮ ತಾಲೂಕ್ ಕಚೇರಿಗಳ ಆವರಣಕ್ಕೆ ತಂದು ಇಲ್ಲಿ ಜನಸಮುದಾಯಕ್ಕೆ ಆ ಕಚೇರಿ ಸಿಗುವಂಗೆ ಅದನ್ನು ಸಹ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ಅದನ್ನು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನ ಮುಗಿಸಿ ಮುಗಿಸ್ತೀನಿ. ಜೈ ಭೀಮ್.